ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಬಹಳ ಅಪರೂಪ ಅನ್ನುವಂಥ ವ್ಯಕ್ತಿತ್ವ ಹೊಂದಿದ್ದವರು ಶ್ರೀ ದಿವಂಗತ sm krishna ಅವರು. ಅವ್ರು ನಮ್ಮನ್ನು ಅಗಲಿದ್ದಾರೆ. ರಾಜಕೀಯದಲ್ಲಿ ಒಂದು ಮಾತನ್ನು ಹೇಳ್ತಿದ್ರು, ಅಂದ್ರೆ ಮೂರ್ಖರು ಮಾತ್ರ ರಾಜಕಾರಣಕ್ಕೆ ಬರ್ತಾರೆ ಅಂತ. ಆ ಉಪನಾಮೆಯನ್ನ ದೂರಗೊಳಿಸಿದವರು sm krishna ಅವರು. ಅಧಿಕಾರ ಸಿಕ್ಕಿದಾಗ ಜನ ಗುರುತಿಸಿಕೊಳ್ಳೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಬೆಂಗಳೂರು IT city ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರ ಆಗಿದ್ರೆ ಬಹಳ ದೊಡ್ಡ ಕೊಡುಗೆ sm krishna ಅವ್ರದ್ದು ಇದೆ ಅನ್ನೋದು ನಿರ್ವಿವಾದವಾಗಿರ್ತಕ್ಕಂಥ ಸಂಗತಿ. ಅವ್ರು ಬೆಂಗಳೂರನ್ನ ಸಿಂಗಪೂರ್ ಮಾದರಿಯಲ್ಲಿ ಕಟ್ಟಬೇಕು ಅಂತ ಅಂತಿದ್ದಾಗ ಬಹಳ ಜನ ಲೇವಡಿ ಮಾಡ್ತಾ ಇದ್ರು. ಆದ್ರೆ ಅವರೊಳಗೆ ಕನಸುಗಳಿತ್ತು. ಅವರ ಆಡಳಿತ, ಮುಖ್ಯಮಂತ್ರಿಯಾದ ಆಡಳಿತದ ಅವಧಿ ಅತ್ಯಂತ ಕಷ್ಟಕರವಾದಂಥ ದಿನಗಳು. ಒಂದ್ ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ, ಇಡೀ ರಾಜ್ಯ ದುಃಖದ ಮಡುವಿನಲ್ಲಿದ್ದಾಗ, ಸಂಕಷ್ಟದಲ್ಲಿದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಜೀವಂತವಾಗಿ ಕರೆತರ್ತಕ್ಕಂಥದ್ದು ಒಂದು ಸವಾಲಿನ ಸಂಗತಿಯಾಗಿತ್ತು. ಬಹಳ ಜನರಿಗೆ ರಾಜ್ಕುಮಾರ್ ಅವರು ವೀರಪ್ಪನವರ ಕಪಿಮುಷ್ಟಿಯಿಂದ ಜೀವಂತವಾಗಿ ಬರ್ತಾರೋ ಇಲ್ವಾ ಅನ್ನುವಂಥ ಅನುಮಾನ ಕಾಡ್ತಾ ಇದ್ದ ಸಂದರ್ಭದ ದುರುಪಯೋಗವನ್ನ ಪಡಿಸ್ಕೊಳ್ಳಿಕ್ಕೆ ಅರಾಜಕ ಶಕ್ತಿಗಳು ಹಾತೊರಿತಾ ಇದ್ದಂಥ ಕಾಲದಲ್ಲಿ sm krishna ಅವರು ಅದನ್ನ ಅತ್ಯಂತ ಶಾಂತ ರೀತಿಯಿಂದ ಯಶಸ್ವಿಯಾಗಿ ನಿರ್ವಹಿಸಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮತ್ತೆ ವಾಪಸ್ ಕರ್ಕೊಂಡು ಬಂದ್ರು. ಅಕಸ್ಮಾತ್ ಎಲ್ಲರೂ ಅದು ಸಾಧ್ಯ ಆಗದೇ ಇದ್ದಿದ್ರೆ ನಾವು ಆಗ್ತಾ ಇದ್ದ ಅನಾಹುತವನ್ನ ಊಹಿಸ್ಲಿಕ್ಕೂ ಅಸಾಧ್ಯ. ಆ ರೀತಿ ಒಂದು ಜಾಣ್ಮೆಯ ಪ್ರದರ್ಶನವನ್ನು ಮಾಡಿದ್ರು. ಬರಗಾಲದ ನಡುವೆ, ಸಂಕಷ್ಟಗಳ ನಡುವೆ ರಾಜ್ಯವನ್ನ ನಿರ್ವಹಿಸಿದ್ರು. ಅವ್ರ ಪ್ರತಿಯೊಂದು ಮಾತು ಕೂಡ ತೂಕದ ಮಾತು. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇರುವವರು ಕಲಿಬೇಕಾಗಿರ್ತಕ್ಕಂಥ ಸಂಗತಿ. ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಗಾದೆ ಮಾತು. ಆದ್ರೆ ಆಡಿದ ಮಾತು ಮೌಲ್ಯಯುತವಾಗಿರ್ಬೇಕು, ಅದು ತೂಕ ಕಳ್ಕೊಳ್ಬಾರ್ದು ಅನ್ನೋದು sm krishna ಅವರ ಸಾರ್ವಜನಿಕ ಬದುಕಿನಲ್ಲಿ ಅವರು ಆಡ್ತಿದ್ದ ಪ್ರತಿಯೊಂದು ಮಾತು ಕೂಡ ಅರ್ಥಗರ್ಭಿತವಾಗಿರ್ತಿತ್ತು, ಸಮಯೋಚಿತವಾಗಿರ್ತಿತ್ತು, ತೂಕದ ಮಾತಾಗಿರ್ತಿತ್ತು. ಯಾರನ್ನೂ ನೋಯಿಸುವ ರೀತಿಯಲ್ಲಿ ಅವರು ರಾಜಕಾರಣವನ್ನ ಮಾಡಲಿಲ್ಲ. ಅಂತ ಒಂದು ಮುತ್ಸದ್ದಿ ರಾಜಕಾರಣಿಯನ್ನ ನಾವು ಕಳ್ಕೊಂಡಿದ್ದೀವಿ. ಅವ್ರನ್ನ ಅವರ.